ಎಲ್ಲರಿಗೂ ನಮಸ್ಕಾರ. ಬೇಟಿ ಬಚಾವ್ ಬೇಟಿ ಪಡಾವ್ ಅಭಿಯಾನ ಬಿಜೆಪಿ ಸರ್ಕಾರದವರು ಒತ್ತಿ ಒತ್ತಿ ಹೇಳುತ್ತಾರೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ಬಲಾತ್ಕಾರ ಮಾಡಿದ ವ್ಯಕ್ತಿಗಳನ್ನು ತಮ್ಮ ಸರ್ಕಾರದಲ್ಲಿ ಸೇರಿಸಿಕೊಳ್ಳುತ್ತಾರೆ. ಬಿಲ್ಕಿಸ್ ಬಾನು ಕೇಸಿನಲ್ಲಿ ಕೂಡ ಇದೇ ಆಗಿತ್ತು. 15 ವರ್ಷಗಳ ಹಿಂದೆ 11 ಜನರು ಸೇರಿ ಬಿಲ್ಕಿಸ್ ಬಾನು ಅವರ ಮೇಲೆ ಸಾಮೂಹಿಕ ಬಲಾತ್ಕಾರ ಮಾಡುತ್ತಾರೆ. ಬಲಾತ್ಕಾರ ಮಾಡಿರುವ ವ್ಯಕ್ತಿಗಳನ್ನು ಬಿಜೆಪಿ ಸರ್ಕಾರ 2022 ಆಗಸ್ಟ್ 15ರಂದು ಉದ್ದೇಶಪೂರ್ವಕವಾಗಿ ಜೈಲಿನಿಂದ ಬಿಡುಗಡೆ ಮಾಡಿಸುತ್ತಾರೆ. ಜೈಲಿನಿಂದ ಬಿಡುಗಡೆ ಮಾಡಿಸುತ್ತಾರೆ ಮತ್ತು ಅವರಿಗೆ ಭವ್ಯವಾದ ಸ್ವಾಗತವನ್ನು ಕೋರಿ ತಮ್ಮ ಸರ್ಕಾರದಲ್ಲಿ ಶಾಮೀಲು ಮಾಡಿಕೊಳ್ಳುತ್ತಾರೆ. ಇದೇನಾ ಬಿಜೆಪಿ ಸರ್ಕಾರದವರ ಪ್ರವೃತ್ತಿ? ಇದೇನಾ ಬೇಟಿ ಬಚಾವ್ ಬೇಟಿ ಪಡಾವ್ ಅಭಿಯಾನ? ಬಿಜೆಪಿ ಕಾರ್ಯಕರ್ತರನ್ನು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿಸಿ ಅವರನ್ನೇ ತಮ್ಮ ಪಕ್ಷದ ಉಮೇದುವಾರಗಳನ್ನಾಗಿ ಮಾಡುವುದು ಬಿಜೆಪಿ ಸರ್ಕಾರದ ಧ್ಯೇಯವಾಕ್ಯವಾಗುತ್ತಿದೆ. ಮಾತೃಪ್ರಧಾನ ದೇಶ ಎಂದು ಹೇಳಿಕೊಳ್ಳುವವರು ನಾವು ಒಬ್ಬ ಹೆಣ್ಣು ಮಗಳಿಗೆ ಯೋಗ್ಯ ನ್ಯಾಯ ಕೊಡಿಸಲು ಯೋಗ್ಯತೆ ಇಲ್ಲದಂತೆ ಆಗಿದೆ. ನಮ್ಮ ದೇಶದ ಪರಿಸ್ಥಿತಿ ಹೇಗಾಗಿದೆ ಎಂದರೆ, ವೇದಗಳಲ್ಲಿ ಮತ್ತು ಭಾಷಣಗಳಲ್ಲಿ ಮಾತ್ರ ಹೆಣ್ಣು ಮಗಳಿಗೆ ದೇವತೆಯ ಸ್ಥಾನ. ನೈಜ ಜೀವನದಲ್ಲಿ ಒಂದು ಹೆಣ್ಣಿಗೆ ನಾವು ಬಿಡಿಗಾಸಿಗೆ ಮರ್ಯಾದೆ ಇಲ್ಲದಂತೆ ಮಾಡಿಬಿಟ್ಟಿದ್ದೇವೆ. ಇದಕ್ಕೆ ಬಿಲ್ಕಿಸ್ ಬಾನು ಅವರೇ ಸಾಕ್ಷಿ. ಗುಜರಾತ್ ಬಿಜೆಪಿ ಸರ್ಕಾರ ಬಿಲ್ಕಿಸ್ ಬಾನು ಅವರ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ ವ್ಯಕ್ತಿಯನ್ನು ಜೈಲಿನಿಂದ ಉದ್ದೇಶಪೂರ್ವಕವಾಗಿ ಬಿಡಿಸಿ ಭವ್ಯವಾದ ಸ್ವಾಗತವನ್ನು ಕೋರಿದ್ದರು. ಬಿಜೆಪಿಯವರು ಬಲಾತ್ಕಾರಿಯನ್ನು ಹೇಗೆ ಸ್ವಾಗತಿಸಿದ್ದರು ಅಂತ ಹೇಳಿದರೆ, ಕಾರ್ಗಿಲ್ ಯುದ್ಧದಲ್ಲಿ ಯೋಧರು ಯುದ್ಧವನ್ನು ಗೆಲ್ಲಿ ಬಂದಿದ್ದಾರೆ, ಹಾಗಾಗಿ ಅವರ ಕೊರಳಿಗೆ ಪುಷ್ಪಾರ್ಪಣೆ ಮಾಡಿ ಜನರಲ್ಲಿ ಸ್ವೀಟ್ ಹಂಚಿ ಅವರನ್ನು ಸ್ವಾಗತ ಮಾಡಿಕೊಂಡಿರುವ ದೃಶ್ಯ ನೋಡಿದರೆ ಹೊಟ್ಟೆ ಉರಿಯುತ್ತದೆ. ಒಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿದ ವ್ಯಕ್ತಿಗಳನ್ನು ಈ ಥರ ಭವ್ಯ ಸ್ವಾಗತವನ್ನು ಕೋರುವುದು ಇದೇನಾ ಬಿಜೆಪಿಯವರ ಧ್ಯೇಯ ಉದ್ದೇಶ? ಬಿಲ್ಕಿಸ್ ಬಾನು ಬಲಾತ್ಕಾರಿಗಳು ಒಬ್ಬ ಬಿಜೆಪಿ ಸಂಸದನ ಹಿಂದೆ ನಿಂತು ಚಪ್ಪಾಳೆ ಹೊಡೆತಿರುವ ದೃಶ್ಯ ನೀವಿಲ್ಲಿ ಕಣ್ತುಂಬ ನೋಡಿಕೊಳ್ಳಿ. ಒಬ್ಬ ಹೆಣ್ಣು ಮಗಳ ಹೋದ ಮಾನವನ್ನು ಮತ್ತೆ ಭರಿಸಲು ಸಾಧ್ಯವಿಲ್ಲ. ಆದರೆ ನಾವೆಲ್ಲ ಅವರ ಜೊತೆ ಮಾನವೀಯವಾಗಿ ನಡೆದುಕೊಂಡರೆ ಅವರಿಗೆ ಅದೆಷ್ಟೋ ಸಂತೋಷ, ಮನಸ್ಸಿಗೆ ಸಮಾಧಾನ ನೀಡುತ್ತದೆ.
ಗುಜರಾತಿನ ಬಿಜೆಪಿ ಸರ್ಕಾರಕ್ಕೆ ಖೈದಿಗಳನ್ನು ಬಿಡಿಸುವ ಅಧಿಕಾರವಿರಲಿಲ್ಲ. ಆದಾಗಲೂ ಕೂಡ ಅಧಿಕಾರದ ದುರುಪಯೋಗಪಡಿಸಿಕೊಂಡು ಕಾನೂನನ್ನು ಕೈಯಲ್ಲಿ ತೆಗೆದುಕೊಂಡು ಖೈದಿಗಳನ್ನು 2022 ಆಗಸ್ಟ್ 15ರಂದು ಜೈಲಿಂದ ಬಿಡಿಸಿ ಭವ್ಯ ಸ್ವಾಗತವನ್ನು ಕೋರಿ ಜನರಲ್ಲಿ ಸ್ವೀಟ್ ಹಂಚಿ ಅವರನ್ನು ಬರಮಾಡಿಕೊಳ್ಳುತ್ತಾರೆ. ಜನರು ಬಿಜೆಪಿಯವರನ್ನ ಓಟು ಕೊಟ್ಟಿರುವ ಉದ್ದೇಶ ಬಲಾತ್ಕಾರಿಗಳನ್ನು ಉಳಿಸಿ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಿ ಅಂತಾನೆ ಕೊಟ್ಟಿರೋದ. ಬಿಲ್ಕಿಸ್ ಬಾನು ಅವರ ಸಾಮೂಹಿಕ ಬಲಾತ್ಕಾರಿಗಳನ್ನು ಜೈಲಿನಿಂದ ಬಿಡಿಸಿ ಅವರನ್ನು ಭವ್ಯ ಸ್ವಾಗತ ಕೋರಿ ಸಿಹಿ ಹಂಚಿ ಸಂಭ್ರಮ ಆಚರಣೆ ಮಾಡುತ್ತಿರುವ ಸಂದರ್ಭದಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ತಯಾರಾಗಿ ನಿಂತಿರುವ ನರೇಂದ್ರ ಮೋದಿಯವರು ದಿಲ್ಲಿಯ ಲಾಲ್ ಕಿಲಾದಲ್ಲಿ ನಿಂತು ನಾರಿ ಮರ್ಯಾದೆ ಮತ್ತು ಶಕ್ತಿಯ ಬಗ್ಗೆ ಮಾತನಾಡುತ್ತಿದ್ದರು. ಗುಜರಾತ್ ಸರ್ಕಾರದ ಮೇರೆಗೆ 11 ಖೈದಿಗಳನ್ನು ಬಿಡುಗಡೆ ಮಾಡಿರುವ ಉದ್ದೇಶವನ್ನು ಖಂಡಿಸಿ ಮತ್ತೆ ಸುಪ್ರೀಂ ಕೋರ್ಟ್ ಅವರನ್ನು ಉಳಿದ ಕಾರಾವಾಸವನ್ನು ಮುಂದುವರೆಯುವವರೆಗೂ ಮುಗಿಯುವವರೆಗೂ ಮತ್ತೆ ಜೈಲಿಗೆ ಬರುವಂತೆ ಆದೇಶ ನೀಡಿ. ಈ ಎಲ್ಲ ದೃಶ್ಯಗಳನ್ನು ನೋಡಿದಾಗ ಅನಿಸುತ್ತೆ, ನಮ್ಮ ದೇಶದಲ್ಲಿ ಉದ್ದಂಡಿಗಳು, ಬಲಾತ್ಕಾರಿಗಳು, ಕೊಲೆಗಡಕರು ಮತ್ತು ಪಾಖಂಡಿಗಳು ಮಾತ್ರ ನೈಜ ನಾಯಕರು ಕಾಡಿಗೆ ಬಿಟ್ಟಿದ್ದಾರೆ. ಸ್ನೇಹಿತರೆ, ನಾನು ಹೇಳುವುದು ಇಷ್ಟೇ, ಧರ್ಮ ಮತ್ತು ಜಾತಿಯನ್ನು ನೋಡಿ ವೋಟ್ ನೀಡಬೇಡಿ. ಮನುಷ್ಯತ್ವ ಯಾರಲ್ಲಿ ಕಾಣುತ್ತೋ ಅವರಿಗೆ ಮಾತ್ರ ವೋಟ್ ನೀಡಿ ಮತ್ತು ದೇಶ ಉಳಿಸಿ. ನಮ್ಮ ದೇಶದಲ್ಲಿ EVM ban ಆಗಬೇಕು, ಅದಕ್ಕೆ ನನ್ನ ಬೆಂಬಲವಿದೆ. EVM ಬ್ಯಾನ್ಗೆ ನಿಮ್ಮ ಬೆಂಬಲವೂ ಇರಲಿ ಅಂತ ನಾನು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.